ಎಲ್ಲರಿಗೂ ನಮಸ್ಕಾರ, shrivi vlogsಗೆ ಸ್ವಾಗತ. ಎಲ್ಲ ಅಮ್ಮಂದಿರಿಗೂ ಒಂದೇ ಚಿಂತೆ ಆಗಿರುತ್ತೆ, ನನ್ನ ಮಗು ಸರಿಯಾಗಿ ಊಟ ಮಾಡಲ್ಲ, ಏನು ಮಾಡೋದು, ಇದರಿಂದ ಮಕ್ಕಳು ವೆಯ್ಟ್ ಗೇನ್ ಆಗಲ್ಲ, ಎಷ್ಟು ತೂಕ ಇದ್ದಾರೆ ಅಷ್ಟೇ ತೂಕ ಇರ್ತಾರೆ, ಇದಕ್ಕೆಲ್ಲ ಪರಿಹಾರ ಏನಪ್ಪ ಅಂತ. ಮಕ್ಕಳು ಸರಿಯಾದ ಸಮಯಕ್ಕೆ ಊಟ ಮಾಡಲಿಕ್ಕೆ, ಮಕ್ಕಳ ಜೀರ್ಣಶಕ್ತಿಗೆ, ಮಕ್ಕಳ ಹೆಲ್ತ್ಗೆ ಎಲ್ಲದಕ್ಕೂ ಒಳ್ಳೆಯದು. ಇದು ಏನಂತ ನೋಡೋಣ ಬನ್ನಿ. ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಜೀರಿಗೆ 3 ಟೇಬಲ್ ಸ್ಪೂನ್, ಕಾಳು ಮೆಣಸು ಇದನ್ನು 3 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಮತ್ತು ಮೆಂತೆ ಸ್ವಲ್ಪ ಒಂದು ಸ್ಪೂನಲ್ಲಿ ಒಂದು ಕಾಲು ಟೀ ಸ್ಪೂನ್ ಮೆಂತೆ ತೊಗೊಂಡ್ರೆ ಸಾಕು. ಮತ್ತು 2 ಏಲಕ್ಕಿ, ಅಜ್ವೈನ, ಓಂಕಾಳು, ಜಾಜಿಕಾಯಿ ಒಂದು ಕಾಲು ತೊಗೊಂಡ್ರೆ ಸಾಕು. ಒಂದರಲ್ಲಿ ಫುಲ್ ಹಾಕೋದು ಬೇಡ, ಒಂದು ಸ್ವಲ್ಪ ತೊಗೊಂಡ್ರೆ ಸಾಕು ಜಾಜಿಕಾಯಿ. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಲೆ ಮೇಲೆ ಒಂದು ಕಡಾಯಿ ಇಟ್ಬಿಟ್ಟು ಬಿಸಿ ಆದಮೇಲೆ ಅದಕ್ಕೆ ಜೀರಿಗೆ, ಕಾಳು ಮೆಣಸು ಮತ್ತು ಮೆಂತೆ ಹಾಕಿಬಿಟ್ಟು ಅದ್ರ ಘಮ ಬರಬೇಕು, ಅಲ್ಲಿವರೆಗೂ ಬಿಸಿ ಮಾಡಿಕೊಂಡ್ರೆ. ಬಿಸಿ ಮಾಡುವಾಗ ಇದ್ರ ಫ್ಲೇವರ್ ತುಂಬಾ ಚೆನ್ನಾಗಿ ಬರುತ್ತಿರುತ್ತೆ, ಅದ್ರ ಘಮ ಬರ್ತಾ ಇರುತ್ತೆ. ತುಂಬ ಬೇಯಿಸೋದು ಬೇಡ, ಯಾವುದನ್ನೇ ಆಗಲಿ ಎರಡನ್ನೂ ಅಷ್ಟೇ. ಸ್ವಲ್ಪ ಕಡಾಯಿ ಬಿಸಿ ಇದ್ದಾಗಲೇ ಇನ್ನೊಂದು 3 ಇಂಗ್ರೀಡಿಯೆಂಟ್ಸ್ ಇತ್ತಲ್ಲ, ಏಲಕ್ಕಿ, ಅಜ್ವೈನ, ಜಾಜಿಕಾಯಿ, ಈ ಮೂರನ್ನು ಅದರಲ್ಲಿ ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡಿಕೊಂಡು ಅದು ತಣ್ಣಗಾಗೋವರೆಗೂ ಅದರಲ್ಲೇ ಬಿಡಬೇಕು. ಇದನ್ನು ಮಕ್ಕಳಿಗೆ ರೈಸ್ ಜೊತೆ, ಕಿಚಡಿ ಜೊತೆ, ದೋಸೆ ಜೊತೆ ಎಲ್ಲದರಲ್ಲೂ ಮಿಕ್ಸ್ ಮಾಡಿ ತಿನ್ನಿಸ್ಬೇಕು. ಏನೇ ಮಾಡಲಿ ಮಕ್ಕಳಿಗೆ ಅದರ ಜೊತೆ ಮಿಕ್ಸ್ ಮಾಡಿ ತಿನ್ನಿಸ್ಬೇಕು. ಅದು ಬಿಸಿಯಾಗಿ ತಣ್ಣಗಾದ ಮೇಲೆ ಜಾರ್ಗೆ ಹಾಕ್ಕೊಂಡು ಪೌಡರ್ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಜಾಜಿಕಾಯಿ ಇತ್ತಲ್ಲ, ಅದು ಫುಲ್ ಫೈನ್ ಪೌಡರಾಗಿ ಆಗಿಲ್ಲ, ಅದಕ್ಕೆ ಜಾಜಿಕಾಯಿನ ನೀವು ಕುಟ್ಬಿಟ್ಟು ಪೌಡರ್ ಮಾಡ್ಕೊಳ್ಳಿ. ಈ ಪೌಡರ್ನ ಒಂದು ಜಾರ್ ಕಂಟೈನರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇದನ್ನು ಮಕ್ಕಳಿಗೆ ಡೈಲಿ ಒಂದು ಕಾಲು ಟೀ ಸ್ಪೂನ್ ಎಲ್ಲದರ ಜೊತೆ ಮಿಕ್ಸ್ ಮಾಡಿ ತಿನ್ನಿಸ್ಬೇಕು. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.